ಬಾಸ್ ಬಿಟ್ರೆ ಅವತ್ತು ಪ್ರಾಣ ಹೋಯ್ತು.
ಇದ್ದರೆ ನಮ್ ಬಾಸ್ ತರ ಇರ್ಬೇಕು ಜೀವನದಲ್ಲಿ, ಅವ್ರ ತರನೇ ಬದುಕಬೇಕು ಅಂತ ನಾವು ನೆನಪಿಸ್ಕೊಂಡ್ರು. ಮನೇಲಿ ದೀಪಾವಳಿ ಹಬ್ಬ ಮಾಡಿಲ್ಲ, ಅವ್ರು ಹೊರಗಡೆ ಇದ್ರು ಅಂದ್ಬಿಟ್ಟು. ಈಗ ಹಬ್ಬ ಮಾಡ್ತಾ ಇದೀವಿ. ಸಿನಿಮಾ ಬರ್ತಾ ಇದೆಯಲ್ವಾ, ಈಗ ಹಬ್ಬ ಮಾಡ್ತಾ ಇದೀವಿ.
ಅದೇ ಆ ದೇವ್ರು ಒಂದೇ, ಆ ಯಪ್ಪನು ಒಂದೇ. ನನ್ ಬಂಡಿ ಮಕ್ಕಳ ನಂಬೋದು ಒಂದೇ, ಆ ಯಪ್ಪನ ನಂಬೋದು ಒಂದೇ. ಏನ್ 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 ಮಾಡ್ಲಿಲ್ಲ? ಅಲ್ಲ, ಏನ್ ಮಾಡ್ಲಿಲ್ಲ ಆ ಯಪ್ಪನು? ಹತ್ತಿ ಬೆಲೆಯಲ್ಲಿ ಡಿ ಬಾಸ್ ಕ್ಲಬ್ ಅಲ್ಲಿ ನಾವು ಮಾಡ್ತಾ ಇರೋದು ಹೆಚ್ಚು ಕಮ್ಮಿ ಇಪ್ಪತ್ತು ಕುರಿ ಹೊಡಿತಾ ಇದೀರಿ. ಇಪ್ಪತ್ತು ಕುರಿ ಹೊಡೆದ್ಬಿಟ್ಟು ನಾವು ಡಿ ಬಾಸ್ ಅಭಿಮಾನಿಗಳು. ನಾವ್ ಯಾವತ್ತೂ ಅಷ್ಟೇ ಟ್ರೈಲರ್ಗೆ ನಾವಿನ್ನ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಏನ್ ಮಾತಾಡ್ಬೇಡ್ರೆ, ದಯವಿಟ್ಟು ನಾನು ಮಾತಾಡ್ತೇನೆ. ಡಿ ಬಾಸ್ ಅಭಿಮಾನಿಗಳಾಗ್ಬಿಟ್ಟು ನಾವಾಗ್ಬೋದು, ಸಂಜಯ್ ರಾಮಸ್ವಾಮಿ ಆಗ್ಬೋದು, ಜೆ ಪಿ ಆಗ್ಬೋದು, ಮಂಜೆ ಪಿ ಆಗ್ಬೋದು, ಇನ್ನ ಇನ್ನ ಅತಿ ಬೆಲೆ ಸರ್ಕಲ್ ಅಲ್ಲಿ ಇನ್ನ ಜಾಸ್ತಿ ಜನ ಇದ್ದಾರೆ. ಪ್ರತಿಯೊಬ್ಬರು ಡಿ ಬಾಸ್ ಅಭಿಮಾನಿಗಳು, ಕಟ್ಟ ಅಭಿಮಾನಿಗಳು. ನಾವ್ಯಾವ ನಾವು ಸರ್ಕಲ್ ಹುಡುಗರು, ಯಾವರು ಚಂದಾಪುರ ಸರ್ಕಲ್ ಹುಡುಗರು, ಅವ್ರ ಜೊತೆ ನಾವು ಸೇರ್ಕೊಂಡು ಜೊತೆಯಲ್ಲಿ ಅವರ ಸಂಘಟನೆಯಲ್ಲಿ ಸೇರ್ಕೊಂಡು ನಮ್ಮ ಡಿ ಬಾಸ್ ಅಭಿಮಾನಿಗಳಾಗ್ಬಿಟ್ಟು ನಾವು ಮಾಡ್ತಾ ಇದೀವಿ. ಯಾವತ್ತೂ ಅಷ್ಟೇ ನಮ್ಮ ಡಿ ಬಾಸ್ಗೆ ನಾವು ಕಟ್ಟ ಅಭಿಮಾನಿಗಳು. ನಾವು ಪ್ರಾಣ ಹೋದ್ರೂ ಡಿ ಬಾಸ್ ಬಿಡಲ್ಲ, ಯಾವತ್ತು ಡಿ ಬಾಸ್ ಬಿಡಲ್ಲ. ಡಿ ಬಾಸ್ ಬಿಟ್ರೆ ಅವತ್ತು ಪ್ರಾಣ ಹೋಯ್ತು. ನಾವ್ ಯಾವತ್ತೂ ಅಷ್ಟೇ ಜೀವನದಲ್ಲಿ ಹುಟ್ಟಿರೋದು ಯಾವುದೇ ಜಾತಿ ಧರ್ಮ ಬಣ್ಣ ಯಾವುದೇ ಆಗ್ಬೋದು, ನಾವು ಹುಟ್ಟಿರೋದು ಡಿ ಬಾಸ್ ಅಭಿಮಾನಿಗಳು. ಯಾವತ್ತೂ ಅಷ್ಟೇ ನಾವು ಹುಟ್ಟಿರೋದು ಡಿ ಬಾಸ್ ಅಭಿಮಾನಿಗಳು. ಆತನಿಗೆ ಎಷ್ಟೆಷ್ಟೆಷ್ಟೋ ತೊಂದರೆ ಕೊಟ್ರು ಸರ್ಕಾರದವರು, ನಾನು ಯಾವ ಪಕ್ಷನೇ ಆಗಿರ್ಬೋದು, ನಾನು ಒಪ್ಪಲ್ಲ. ನಾನು ಯಾವತ್ತೂ ಅಷ್ಟೇ ಡಿ ಬಾಸ್ ಅಭಿಮಾನಿ. ಡಿ ಬಾಸ್ ಅಭಿಮಾನಿ ಅಂದ್ರೆ ಅದನ್ನ ಕಾಲು ಧೂಳ್ದನು. ನಾನು ಯಾವತ್ತೂ ಅಷ್ಟೇ ಹುಟ್ಟದ, ನಾನು ಯಾವತ್ತೂ ಅಷ್ಟೇ ಅನ್ಕೊಂಡಿರೋದು ಅಂದ್ರೆ ಹತ್ತಿ ಬೆಲೆಯಲ್ಲಿ ಯಾವತ್ತು ಅವ್ರು ಹುಟ್ಕೊಂಡ್ರು ಆವತ್ತಿಂದ ಡಿ ಬಾಸ್ ಅಭಿಮಾನಿ. ನಾನು ಫಸ್ಟೇ ಇಲ್ಲ, ನಾನು ಎಲ್ಲ ಉಟ್ಕೊಂಡಿರೋದು ಯಾವತ್ತೂ ಅಷ್ಟೇ ಜೀವನದಲ್ಲಿ ಡಿ ಬಾಸ್ ಅಭಿಮಾನಿ. ನಾನು ಉಟ್ಕೊಂಡಿರೋದು ಅಷ್ಟೇ ಯಾವತ್ತೂ ಅಷ್ಟೇ. ಇನ್ನೇ ನನ್ನ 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 ಸಾಯೋ ಗಂಟ, ನನ್ನ ಪ್ರಾಣ ಇರೋ ಗಂಟ ಡಿ ಬಾಸ್ ಅಭಿಮಾನಿ. ವಿಜಯಲಕ್ಷ್ಮಿ ಅವ್ರು ಆಗ್ಬೋದು, ನಮ್ಮ ಯಾರೇ ಆಗ್ಬೋದು, ಅಭಿಮಾನಿಗಳಿಗೋಸ್ಕರ ನಾನು ಹುಟ್ಟಿರೋದಷ್ಟೇ. ನನ್ನ ಜೀವನ ಇರೋ ಗಂಟ ವಿಜಯಲಕ್ಷ್ಮಿ ಅಕ್ಕನ ಆಗ್ಬೋದು, ನಮ್ಮ ಡಿ ಬಾಸ್ ಆಗ್ಬೋದು, ನನ್ನ ಜೀವನ ಇರೋ ಗಂಟ ನನ್ನ ಕಟ್ಟ ನಾನು ಕಟ್ಟಾಳಾಗಿರ್ತೀನಿ. ಅಭಿಮಾನ ಅಂದ್ರೆ ಪ್ರಾಣ. ಏನು ಏನ್ ಏನ್ ಮಾಡ್ಲಿಲ್ಲ? ಅಲ್ಲ, ಏನ್ ಮಾಡ್ಲಿಲ್ಲ ಆ ಅಪ್ಪನು? ಆ ಅಪ್ಪನ ಏನ್ ಏನ್ ಮಾಡ್ಲಿಲ್ಲ? ಆ ಅಪ್ಪನ ಏನ್ ಮಾಡ್ಲಿಲ್ಲ ಹೇಳ್ರೆ? ಯಾವ್ದೋ ಒಂದು ಸಂಘಟನೆ, ಯಾವ್ದೋ ಸಂಘಟನೆಗೆ ಬಂದಿಲ್ಲ, ಪಕ್ಷಕ್ಕೆ ಬಂದಿಲ್ಲ, ಯಾವ್ದೋ ಒಂದು ಇದ್ ಮಾಡ್ಕೊಂಡ್ರು, ಪ್ರತಿಯೊಂದು ಎಲ್ಲ ಉಟ್ಕೊಂಡ್ ಬಂದವ್ರೆ. ಏನ್ ಮಾಡ್ಲಿಲ್ಲ ಹೇಳ್ರೆ? ಏನ್ ಮಾಡ್ಲಿಲ್ಲ ಆ ಅಪ್ಪನಿಗೆ? ಆಮೇಲೆ ಎತ್ಕೊಂಡು ಆ ಅಪ್ಪನ ಅಷ್ಟೆಲ್ಲ ಹೆಲ್ಪ್ ಮಾಡ್ದ. ಆ ಅಪ್ಪನಿಗೆ ಏನ್ ಮಾಡಿದ್ರು? ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲಲ್ವಾ? ಇದುವರೆಗೂ ಜೀವನ ಪೂರ್ತಿ ನಾನು ನಾನು ನನ್ನ ನನ್ನ ಪ್ರಾಣ ಇರೋ ಗಂಟ ಡಿ ಬಾಸ್ ಅಭಿಮಾನಿನೇ.
ನೋಡಿ ಅಭಿಮಾನಿನ, ಅವ್ರ ವೈಯಕ್ತಿಕ ನೋಡಿ ಅಭಿಮಾನಿ?
ವೈಯಕ್ತಿಕ ಅಭಿಮಾನಿ. ಸಿನಿಮಾನೂ ಗೊತ್ತು, ಆ ಅಪ್ಪನೂ ಸಿನಿಮಾನೂ ಗೊತ್ತು, ವೈಯಕ್ತಿಕನೂ ಅಭಿಮಾನಿ ನಾನು. ನಾನು ಯಾವತ್ತೂ ಅಷ್ಟೇ, ಜೀವನದಲ್ಲಿ ಯಾವತ್ತೂ ಅಷ್ಟೇ ಕಟ್ಟ ಅಭಿಮಾನಿ ನಾನು. ಆತ್ನ ಏನು ಏನು ಬಿಟ್ಕೊಳ್ಳಿ ಬಿಡೋದು ಇಲ್ಲ.
ಮೀಟ್ ಆಗಿದ್ರ ಅವ್ರನ್ನ?
ಯಾವ್ದು ಎರಡು ಎರಡು ಕಿತ ಮೀಟ್ ಹಾಕಿದ್ದೀನಿ ಆ ಅಪ್ಪನ್ನ, ಎರಡು ಕಿತ ಮೀಟ್ ಹಾಕಿದ್ದೀನಿ. ಬಾಚಿನ ಹಿಂಗ್ ಪಕ್ಕದಾಗ ಕುಡಿಸ್ಕೊಂತಾರೆ, ಪಕ್ಕದಾಗ ಬಾಬಾ ಹಿಂಗ್ ಹಿಂಗ್ ಚಿನ್ನ ಹಿಂಗ್ ಹಿಂಗ್ ಕೈ ಹಾಕ್ತಾರೆ. ಅದು ದೇವ್ರು. ನಾನು ಯಾ ನಾನು ಯಾರನ್ನೂ ಇದ್ ಮಾಡ್ಲಿಲ್ಲ. ಆ ಅಪ್ಪನೊಬ್ಬನೇ ನನ್ ಕೈ ಹಾಕಿದ್ದು.
ಬೇರೆ ಯಾರು ಹತ್ರ ನೋಡಲ್ಲ.
ಯಾರು ನೋಡಿಲ್ಲ, ನೋಡೋದು ಇಲ್ಲ. ಅದ್ನೇ ಆ ದೇವ್ರು ಒಂದೇ, ಆ ಅಪ್ಪನು ಒಂದೇ. ನನ್ ಬಂಡಿ ಮಕ್ಕಳಮ್ಮ ನಂಬೋದು ಒಂದೇ, ಆ ಅಪ್ಪನ ನಂಬೋದು ಒಂದೇ.
ಬಾಸ್ ಸೆಲೆಬ್ರಿಟಿಗಳಿಗೆಲ್ಲರಿಗೂ ನಮಸ್ಕಾರ. ನಮ್ಮ ಬಾಸ್ ಸೆಲೆಬ್ರಿಟಿಗಳಿಗೆ ಫಸ್ಟ್ ಅಷ್ಟಾಂಗ ನಮಸ್ಕಾರ. ನಮ್ಮ ಬಾಸ್ ಏನ್ ನಾವು ನಂಬುತ್ತೀವಿ ಅಂದ್ರೆ, ಅವ್ರು ಮಾಡದೇ ಇರೋ ಕೈ ಕಾಣಿಸ್ತಾ ಇರೋದು ಎಷ್ಟೋ ಇದೆ. ಈಗ ನಾವು ಮಾಡ್ತಾ ಇದೀವಿ ಡೆವಿಲ್ ಹಬ್ಬ, ಇದು ಹಬ್ಬ ಮಾಡ್ತಾ ಇರೋದು ನಾವು. ಮನೇಲಿ ದೀಪಾವಳಿ ಹಬ್ಬ ಮಾಡಿಲ್ಲ, ಅವ್ರು ಒಳಗಡೆ ಇದ್ರು ಅಂದ್ಬಿಟ್ಟು ನಾವು ಹಬ್ಬ ಮಾಡಿಲ್ಲ. ಈಗ ಹಬ್ಬ ಮಾಡ್ತಾ ಇದೀವಿ. ಸಿನಿಮಾ ಬರ್ತಾ ಇದೆಯಲ್ವಾ, ಈಗ ಹಬ್ಬ ಮಾಡ್ತಾ ಇದೀವಿ. ನಮ್ಮ ಮನೇಲಿ ದೀಪಾವಳಿ ಹಬ್ಬ ಮಾಡ್ಲಿಲ್ಲ, ಎದುರುಗಡೆ ಹೇಳ್ತೀನಿ ನೋಡಿ ಸರ್, ಡೈರೆಕ್ಟ್ ಆಗಿ ಹೇಳ್ತೀನಿ. ಬಾಸು ಒಳ್ಳೇದೇ ಹೇಳ್ಕೊಟ್ಟಿದ್ದಾರೆ ಹೊರತು ತಪ್ಪದ್ ಯಾವತ್ತು ತಪ್ಪದಾರಲ್ಲಿ ನಡೀರಿ ಅಂತ ಯಾರಿಗೂ ಹೇಳ್ಕೊಟ್ಲಿಲ್ಲ. ನಮ್ ಬಾಸ್ಗಿರೋ ಮರ್ಯಾದೆ ಅದು.